ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಹೇಳಿಕೆ. ನಮ್ಮ ಸರ್ಕಾರ ಜನರ ಅಭಿವೃದ್ಧಿಯ ಕೆಲಸ ಮಾಡಿದೆ. ಯುವಕರು ಉತ್ಸಾಹದಿಂದ ಇದ್ದಾರೆ, ಗೆಲ್ಲುವ ಭರವಸೆ ಇದೆ. ನಿನ್ನೆ ಬಿಜೆಪಿ ಅಭ್ಯರ್ಥಿ sudhakar ಕಣ್ಣೀರು ಹಾಕಿ ಮತ ಕೇಳಿದ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿ, ಕೋವಿಡ್ ಸಮಯದಲ್ಲಿ ಲಕ್ಷಾಂತರ ಜನ ಕಣ್ಣೀರು ಹಾಕಿದ್ದಾರೆ, ಹೀಗಾಗಿ ಹತಾಶರಾಗಿದ್ದಾರೆ. ಎಲ್ಲಾ ಕಡೆ sudhakarಗೆ ಗೋ ಬ್ಯಾಕ್ ಅಭಿಯಾನ ಇದೆ. ಹೀಗಾಗಿ ಏನ್ ಮಾಡುವುದು ಅವರಿಗೆ, ಅದಕ್ಕೆ ಕಣ್ಣೀರು ಹಾಕಿದ್ದಾರೆ ಎಂದು nelmangalaದಲ್ಲಿ ಟಾಂಗ್ ಕೊಟ್ಟಿದ್ದಾರೆ raksha ramaiah. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಈಗ ಲಕ್ಷಾಂತರ ಜನ, ಸಾವಿರಾರು ಜನ ಕೋವಿಡ್ ಸಮಯದಲ್ಲಿ ಅದೇ ಥರ ಕಣ್ಣೀರು ಹಾಕಿದ್ರು. ಅವಾಗ ಇವ್ರುಗಳು ಏನು ನೋಡ್ಕೊಳ್ಳಿಲ್ಲ ಆ ಟೈಮಲ್ಲಿ. ಎಲ್ಲರಿಗೂ ಒಂದು ಟೈಮ್ ಬರುತ್ತದು. ಹತಾಶರಾಗಿದ್ದಾರೆ. ಯಾಕಂದರೆ ಬಹಳಷ್ಟು ಗೋಬ್ಯಾಕ್ ಅಭಿಯಾನಗಳು ಎಲ್ಲ ಕ್ಷೇತ್ರದಲ್ಲೂ ಮಾಡ್ಕೊಂಡು ಬಂದಿದ್ದಾರೆ. ಯಲಹಂಕ ಆಗಿರಲಿ, ಹೊಸಕೋಟೆ ಆಗಿರಲಿ, ದೊಡ್ಡಬಳ್ಳಾಪುರ, ಪ್ರತಿಯೊಂದು ದೇವನಹಳ್ಳಿ, ಎಲ್ಲ ಕಡೆ ಎಲ್ಲ ಕ್ಷೇತ್ರದಲ್ಲೂ. ಅದಕ್ಕೆ ಅವ್ರಿಗೂ ಒಂದು ರೀತಿಯ ಹತಾಶರಾಗಿ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅದ್ರ ಪಕ್ಕದಲ್ಲಿ MTB Nagaraj ನೋಡಿದ್ರಿ ನೀವು, ಅವರು ನಗು ಮುಖ ಹಿಡ್ಕೊಂಡು ಅವರು ಮಾತಾಡಿದ್ದಾರೆ. ಯಾಕಂದರೆ ಈ ಒಂದು ರಾಜಕಾರಣದಲ್ಲಿ ನೀವು ಜನಕ್ಕೆ ಕಣ್ಣೀರಿಟ್ಟರೆ ಜನ ನಿಮಗೆ ಅದೇ ರೀತಿಯ ಒಂದು ತೀರ್ಮಾನ ಕೊಡ್ತಾರೆ.
ಸಿಂಪತಿಗೋಸ್ಕರ ಏನಾದರೂ ಕಣ್ಣೀರು ಹಾಕೋದು?
ಅದು ನಿಮ್ಗೆ ಹೇಳಬೇಕು, ಯಾಕಂದರೆ ಅವೆಲ್ಲ ಗೊತ್ತಿರೋದೇ ಅವ್ರಿಗೆ ಏನು ಯಾವ್ಯಾವ ರೀತಿಯ ಇದು ಮಾಡಬೇಕು ಅಂತ. ನಾವು ಜನಪರ ಕೆಲಸ ಮಾಡೋಕ್ಕೆ ಜನರ ಒಂದು ಆಶೀರ್ವಾದದೊಂದಿಗೆ ನಾವು ಬರ್ತೀವಿ, ಜನರ ಕೆಲಸ ಮಾಡೋದಕ್ಕೆ ನಾವು ಬಂದಿದ್ದೀವಿ ಇಲ್ಲಿ.
ಸ್ಟಾರ್ ಕ್ಯಾಂಪೇನ್ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನಮ್ಮ ಸ್ಟಾರ್ ಕ್ಯಾಂಪೇನ್ಗಳು ನಮ್ಮ ಶಾಸಕರೇ, ನಮ್ಮ ಶಾಸಕರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ಪಕ್ಷದ ನಾಯಕರುಗಳೇ ನಮ್ಮ ಸ್ಟಾರ್ ಕ್ಯಾಂಪೇನರ್ಗಳು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೆಲಸ ಮಾಡಿ ಪ್ರತಿಯೊಬ್ಬರು ಜನ, ಪ್ರತಿಯೊಬ್ಬರು ಮನೆ ಮುಟ್ಟುವ ಕೆಲಸ ನಾವು ಮಾಡ್ಕೊಂಡ್ಬರ್ತೀವಿ.